ಹಾಯ್ ಸ್ನೇಹಿತರೆ, welcome to my channel. ಈ ವಿಡಿಯೋದಲ್ಲಿ ರೈತರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ಹೊಸ ಆದೇಶವನ್ನು ಹೊರಡಿಸಲಾಗಿದೆ. ಹೌದು ಸ್ನೇಹಿತರೆ, ಇನ್ನು ಮುಂದೆ ಇಂತಹ ರೈತರ ಆಸ್ತಿ ಮತ್ತು ಜಮೀನನ್ನು ಮಾರಾಟ ಮಾಡುವಂತಿಲ್ಲ ಎಂದು ಹೊಸ ಆದೇಶವನ್ನು ಹೊರಡಿಸಲಾಗಿದೆ. ಇದರ ಬಗ್ಗೆ ನಾವು ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಇದರ ಜೊತೆಗೆ ಕೇಂದ್ರ ಸರ್ಕಾರವು LPG gas cylinder ಇದ್ದವರಿಗೆ ಹೊಸ ಆದೇಶ. ಹೌದು ಸ್ನೇಹಿತರೆ, ಈ ತಿಂಗಳು 31ರ ಒಳಗಾಗಿ ಕಡ್ಡಾಯವಾಗಿ ಈ ಕೆಲಸ ನೀವು ಮಾಡಲೇಬೇಕು. ಇಲ್ಲದಿದ್ದರೆ ನಿಮಗೆ LPG gas cylinder subsidy amount ಬರುವುದಿಲ್ಲ. ಇದರ ಬಗ್ಗೆ ಕೂಡ ನಾವು ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಇದರ ಜೊತೆಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಆಗಿರುವಂತಹ gruha Lakshmi ಯೋಜನೆ. ಈ ಯೋಜನೆಯ ಮೂಲಕ ನಮ್ಮ ರಾಜ್ಯದ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಬರುತ್ತದೆ. ಈಗಾಗಲೇ ರಾಜ್ಯ ಸರ್ಕಾರವು ನಾಲ್ಕನೇ ಕಂತಿನ 2000 ರೂಪಾಯಿ ಕೂಡ ಬಿಡುಗಡೆ ಮಾಡಿದೆ. ಕೆಲವರ ಮಹಿಳೆಯರಿಗೆ 4000 ರೂಪಾಯಿ ಅವರ ಅಕೌಂಟ್ಗೆ ಆಡ್ ಆಗಿದೆ. ಇನ್ನು ಕೆಲವು ಮಹಿಳೆಯರಿಗೆ ಅವರ ಅಕೌಂಟ್ಗೆ ಆಡ್ ಆಗಿದ್ರು ಕೂಡ ಅದು ಹಣ ವಾಪಸ್ ಹೋಗಿದೆ ಅಂತೆ. ಏನಕ್ಕೆ ಅಮೌಂಟ್ ವಾಪಸ್ ಹೋಗಿದೆ, ಏನಕ್ಕೋಸ್ಕರ ನಾಲ್ಕನೇ ಕಂತಿನ ಅಮೌಂಟ್ ವಾಪಸ್ ಹೋಗಿದೆ ಎಂಬುದರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಆಗ್ಬೋದಲ್ವಾ? ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲವೆಂದರೆ ಈಗಲೇ ಲೈಕ್ ಮಾಡಿ ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಕರ್ನಾಟಕ ರಾಜ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳು ಮಾತ್ರವಲ್ಲದೆ ಜನರಿಗೆ ಅನುಕೂಲವಾಗುವಂತಹ ಇನ್ನೂ ಕೆಲವು ಪ್ರಮುಖ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲೂ ಈ ಬಾರಿ ಕಂದಾಯ ಇಲಾಖೆ ಬಾಕಿ ಉಳಿದಿರುವ ಸಾಕಷ್ಟು ಕೆಲಸಗಳನ್ನು ಮಾಡಲು ಮುಂದಾಗಿದ್ದು, ಇದರ ಜೊತೆಗೆ ರೈತರ ಜಮೀನು ಹಾಗೂ ಇತರ ಆಸ್ತಿಗಳಿಗೆ ಸಂಬಂಧಿಸಿದಂತೆ ನಿಯಮಗಳಲ್ಲಿಯೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ತಂದಿದೆ. ಹಾಗೂ ಸರ್ಕಾರದ ಭೂಮಿ ಕಬಳಿಕೆ ಮೊದಲಾದ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲವು ಕಟ್ಟುನಿಟ್ಟಿನ ಕ್ರಮವನ್ನು ಕೂಡ ಕಂದಾಯ ಇಲಾಖೆ ಕೈಗೊಂಡಿದೆ. ಬಡವರ ಜಮೀನು ಉಳಿಸಲು ಪ್ಲಾನ್, ಭೂಮಿ ವರ್ಗಾವಣೆ ನಿಷೇಧ ತಿದ್ದುಪಡಿ ವಿಧೇಯಕವನ್ನು ತಕ್ಷಣವೇ ಜಾರಿಗೆ ತರಲು ಸರ್ಕಾರ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ಬುಡಕಟ್ಟು ಜನರ ಪಾಲಿಗೆ ಸರ್ಕಾರದಿಂದ ಲಭ್ಯವಾಗಿರುವ ಜಮೀನು ಉಳಿಸಲು ಪ್ರಯತ್ನಿಸಲಾಗುವುದು ಎಂದು ಕಂದಾಯ ಇಲಾಖೆ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ದಲಿತರ ಭೂಮಿಯನ್ನ ವಾಪಸ್ ಕೊಡಿಸುವ ಯೋಜನೆ ಇದಾಗಿದೆ. ವಿಧೇಯಕದಲ್ಲಿ ಹೇಳಲಾಗಿರುವ ಅಂಶಗಳೆಂದರೆ, ಪರಿಶಿಷ್ಟ ಜಾತಿ ಹಾಗೂ ಪಂಗಡದ ರೈತರಿಗೆ ಸರ್ಕಾರದಿಂದ ನೀಡಲ್ಪಟ್ಟಿರುವ ಜಮೀನನ್ನ ಬೇರೆಯವರಿಗೆ ಪರಭಾರೆ ಮಾಡುವುದಿದ್ರೆ ಸರ್ಕಾರದ ಪರ್ಮಿಷನ್ ತೆಗೆದುಕೊಳ್ಳುವುದು ಕಡ್ಡಾಯವಾಗಿದೆ. ಸರ್ಕಾರದಿಂದ ಸಿಕ್ಕ ಜಮೀನನ್ನು ತಮ್ಮ ಮಕ್ಕಳಿಗೆ ಅಥವಾ ತಮ್ಮ ಸಂಬಂಧಿಸಿದವರಿಗೆ ಹಕ್ಕು ಬರೆದುಕೊಡುವುದನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಈ ಜಮೀನು ಮಾರಾಟ ಮಾಡುವಂತಿಲ್ಲ. ಒಂದು ವೇಳೆ ಮಾಡುವುದಾದರೆ ಸರ್ಕಾರದ ಒಪ್ಪಿಗೆ ಬೇಕೇ ಬೇಕು. ಬಡವರ ಬಳಿ ಇರುವ ತುಂಡು ಭೂಮಿಯನ್ನ ಕೂಡ ಕಸಿದುಕೊಳ್ಳಲು ಉಳ್ಳವರು ಪ್ರಯತ್ನಿಸುತ್ತಿದ್ದಾರೆ ಎಂದು ಕೃಷ್ಣ ಬೈರೇಗೌಡ ತಿಳಿಸಿದರು. ಯಾವುದಾದರೂ ಕಾರಣಕ್ಕೆ ಬಡವರನ್ನ ಹೆದರಿಸಿ ಅಥವಾ ಸಣ್ಣ ಸಾಲವನ್ನ ಕೊಟ್ಟಾದರೂ ಅವರ ಜಮೀನು ಪಡೆದುಕೊಳ್ಳುವ ದೊಡ್ಡವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಇಂತಹ ಘಟನೆಗಳು ಇನ್ಮುಂದೆ ನಡೆಯದಂತೆ ಎಚ್ಚರಿಕೆ ವಹಿಸಲಾಗುವುದು ಎಂದು ಸಚಿವರು ತಿಳಿಸಿದ್ದಾರೆ. ಬೆದರಿಕೆ ಹಾಕಿ ಅವರ ಬಳಿ ಇರುವ ಆಸ್ತಿಯನ್ನ ಸಾಕಷ್ಟು ಜನ ಅತಿ ಕಡಿಮೆ ಬೆಲೆಗೆ ತಮ್ಮ ವಶಕ್ಕೆ ತೆಗೆದುಕೊಳ್ತಿದ್ದಾರೆ. ನಂತರ ಭಾರಿ ಮೊತ್ತಕ್ಕೆ ಮಾರಾಟ ಮಾಡುತ್ತಾರೆ. ಹಾಗಾಗಿ ಈ ರೀತಿ ಭೂಗಳ್ಳರ ಸಂಖ್ಯೆಯನ್ನು ಕಡಿಮೆ ಮಾಡುವುದಕ್ಕಾಗಿ ಹಾಗೂ ಬಡವರ ಪಾಲಿನ ಜಮೀನನ್ನು ಅವರಿಗೆ ಉಳಿಸಿಕೊಳ್ಳಲು ಅಧಿನಿಯಮವನ್ನು ಕಂದಾಯ ಇಲಾಖೆ ಹೊರಡಿಸಿದೆ. 1978ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ಆಡಳಿತದಲ್ಲಿ ಈ ಒಂದು ಕಾನೂನು ಜಾರಿಗೆ ತರಲು ಪ್ರಯತ್ನಿಸಲಾಗಿತ್ತು. ಆದರೆ ಈಗ ಈ ಕನಸು ಈಡೇರಿದೆ ಎನ್ನಬಹುದು. ಇನ್ನು ಇಂತಹ ಕೇಸುಗಳು ಯಾವುದೇ ನ್ಯಾಯಾಲಯದಲ್ಲಿದ್ದರೂ ಕೂಡ ಈ ಹೊಸ ನಿಯಮ ಎಲ್ಲ ಕೇಸ್ಗಳಿಗೂ ಕೂಡ ಅಪ್ಲೈ ಆಗುತ್ತದೆ. ಹಾಗಾಗಿ ತಮ್ಮ ಜಮೀನು ಬೇರೆಯವರ ಆಸೆಗೆ ಕಳೆದುಕೊಂಡಿರುವ ರೈತರು ತಕ್ಷಣವೇ ಈ ಬಗ್ಗೆ ದೂರು ಸಲ್ಲಿಸಬಹುದು. ನಿಮ್ಮ ಪಾಲಿನ ಜಮೀನು ಅಥವಾ ಆಸ್ತಿ ನಿಮಗೆ ಸೇರುವಂತೆ ಸರ್ಕಾರವೇ ಮಾಡುತ್ತದೆ. ಡಿಸೆಂಬರ್ 31ರೊಳಗೆ ನೀವು ಈ ಕೆಲಸ ಮಾಡಲೇಬೇಕು. ಮನೆಯಲ್ಲಿ Gas cylinder ಇದ್ದರೆ ತಪ್ಪದೆ ಇವತ್ತೇ ಹೋಗಿ ಈ ಕೆಲಸ ಮಾಡಿ. ನಿಮ್ಮ ಎಲ್ಲ ಸಂಬಂಧಿಕರಿಗೆ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ವಿಡಿಯೋವನ್ನು ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಈಗ Gas cylinder ಬೆಲೆ 950 ರೂಪಾಯಿ ಮೇಲಾಗಿದೆ. 2024ರಿಂದ ನಿಮಗೆ ಕಡಿಮೆ ಬೆಲೆಯಲ್ಲಿ Gas cylinder ಸಿಗಬೇಕು ಅಂದರೆ ಇವತ್ತೇ ಹೋಗಿ ಈ ಕೆಲಸ ಮಾಡಿ. ಡಿಸೆಂಬರ್ 31ರೊಳಗೆ ಸರ್ಕಾರ ಹೇಳಿರುವ ಈ ಕೆಲಸ ನೀವು ಮಾಡಿದರೆ ನಿಮಗೆ 600ರಿಂದ 500ರೊಳಗೆ ಒಂದು Gas cylinder ಸಿಗಲಿದೆ. ಅದು ಹೇಗೆ ಅಂತ ನೋಡೋಣ. ಅದಕ್ಕೂ ಮೊದಲು Gas cylinder ಬೆಲೆ ಕಡಿಮೆ ಆಗಬೇಕು ಅನ್ನೋರು ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ಡಿಸೆಂಬರ್ 31ರೊಳಗೆ ನೀವು Gas cylinder eKYC ಮಾಡಿಸಿಲ್ಲ ಅಂದರೆ ನಿಮಗೆ Gas cylinder ಕಡಿಮೆ ಬೆಲೆಯಲ್ಲಿ ಸಿಗಲ್ಲ. eKYC ಮಾಡಿಸಿದವರಿಗೆ Gas cylinder 500ರಿಂದ 600 ರೂಪಾಯಿಗೆ ಸಿಗುತ್ತೆ. ಅದು ಹೇಗೆ ಅಂತ ನೋಡೋಣ. ಮೊದಲು ನೀವು ಗ್ಯಾಸ್ ಏಜೆನ್ಸಿಯ ಬಳಿ ಹೋಗಬೇಕು. ಇನ್ನು ಗ್ಯಾಸ್ ಏಜೆನ್ಸಿಯ ಬಳಿ ಮನೆಯ ಯಾವ ಸದಸ್ಯರು ಹೋಗಬೇಕು ಅಂದರೆ ಯಾರ ಹೆಸರಿನಲ್ಲಿ Gas cylinder ಇದೆಯೋ ಅವರೇ ಗ್ಯಾಸ್ ಏಜೆನ್ಸಿಯ ಬಳಿ ಹೋಗಬೇಕಾಗುತ್ತೆ. ಏಜೆನ್ಸಿಯ ಬಳಿ ಹೋಗುವ ಮೊದಲು ನೀವು ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಮನೆಯ ಗ್ಯಾಸ್ ಸಿಲಿಂಡರ್ ಬುಕ್ಕನ್ನು ತೆಗೆದುಕೊಂಡು ಹೋಗಬೇಕು. ಅಲ್ಲಿ ಏಜೆನ್ಸಿಯವರು ನಿಮ್ಮ ಬಯೋಮೆಟ್ರಿಕ್ ತೆಗೆದುಕೊಂಡು eKYC ಮಾಡಿಸುತ್ತಾರೆ. eKYC ಎಲ್ಲ ಸಮಯದಲ್ಲೂ ಮಾಡಲ್ಲ. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಮಾತ್ರ eKYC ಮಾಡಿಸಲಾಗುತ್ತೆ. ಹಾಗಾಗಿ ಈ ಸಮಯದ ಒಳಗೆ ಖುದ್ದಾಗಿ ನೀವೇ ಹೋಗಿ eKYC ಮಾಡಿಸಬೇಕು. ಇನ್ನು eKYC ಮಾಡಿಸಲು ಕಾರಣ ಏನೆಂದರೆ, ಕೇಂದ್ರ ಸರ್ಕಾರದ ಸೂಚನೆಯಂತೆ ಎಲ್ಲರೂ ಕೂಡ ಡಿಸೆಂಬರ್ 31ರ ಒಳಗೆ eKYC ಮಾಡಿಸಲೇಬೇಕು. ಏಜೆನ್ಸಿಗೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೆ 15,000 ಜನರಲ್ಲಿ ಕೇವಲ 500 ಜನರು ಮಾತ್ರ eKYC ಮಾಡಿಸಿದ್ದಾರೆ. ಉಳಿದವರು eKYCಯನ್ನು ಮಾಡಿಸಿಲ್ಲ. ಹಾಗಾಗಿ ಅವರಿಗೆ ಯಾವುದೇ ರೀತಿಯ ಸಬ್ಸಿಡಿಯ ಹಣ ಸಿಗಲ್ಲ. ಈ ಕಾರಣದಿಂದ ಹೆಚ್ಚಿನ ಜನರಿಗೆ Gas cylinder ಬೆಲೆ ದುಬಾರಿ ಬೆಲೆಯಲ್ಲಿ ಸಿಗುತ್ತಿದೆ.
ಮತ್ತು ಯಾವುದೇ ರೀತಿಯ ಸಬ್ಸಿಡಿ ಹಣ ಅವರ ಅಕೌಂಟ್ಗೆ ಜಮೆಯಾಗುತ್ತಿಲ್ಲ. 950ರ ಮೇಲೆ ದಾಟಿರುವ Gas cylinder ಬೆಲೆ ನಿಮಗೆ 500ರಿಂದ 600 ರೂಪಾಯಿಗೆ ಸಿಗಬೇಕು ಅಂದರೆ ತಪ್ಪದೇ ಡಿಸೆಂಬರ್ 31ರೊಳಗೆ ಹೋಗಿ eKYCಯನ್ನು ಮಾಡಿಸಿಕೊಳ್ಳಿ. ನಿಮ್ಮ ಎಲ್ಲ ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ, ಆದಷ್ಟು ಬೇಗ eKYC ಮಾಡಿಸಿಕೊಳ್ಳಲು ಹೇಳಿ. ಉಜ್ವಲ ಯೋಜನೆಯಿಂದ Gas cylinder ಪಡೆದವರು ಕೂಡ eKYC ಕಡ್ಡಾಯವಾಗಿ ಮಾಡಿಸಲೇಬೇಕು. ಒಂದು ರೇಷನ್ ಕಾರ್ಡ್ನಲ್ಲಿ 2 Gas cylinder ಪಡೆದವರು ಕೂಡ eKYC ಮಾಡಿಸುವುದರಿಂದ ಸಿಕ್ಕಿ ಬೀಳಲಿದ್ದಾರೆ. ಒಂದು ರೇಷನ್ ಕಾರ್ಡ್ಗೆ ಒಂದೇ Gas cylinder ಆಗಿರುವ ಕಾರಣ eKYC ಮಾಡಿದ ತಕ್ಷಣ ಮತ್ತೊಂದು ರೇಷನ್ ಕಾರ್ಡ್ನಲ್ಲಿ ಪಡೆದುಕೊಂಡ ಸಿಲಿಂಡರ್ ಆಟೋಮೆಟಿಕ್ ಆಗಿ ಬಂದಾಗುತ್ತದೆ. ನೀವು eKYC ಮಾಡಿಸದೇ ಇದ್ದರೂ ಕೂಡ ಡಿಸೆಂಬರ್ 31ರೊಳಗೆ ನಿಮಗೆ ಯಾವುದೇ Gas cylinder ಸಿಗಲ್ಲ. ಹಾಗಾಗಿ ಆದಷ್ಟು ಬೇಗ ಹೋಗಿ eKYC ಮಾಡಿಸಿಕೊಳ್ಳಿ. gruha Lakshmi ಯೋಜನೆಯ 4ನೇ ಕಂತಿನ ಹಣ ಹಿಂಪಡೆದ ಸರ್ಕಾರ. ಇದ್ದಕ್ಕಿದ್ದಂತೆ ಗೃಹಲಕ್ಷ್ಮಿಯರ ಖಾತೆಯಲ್ಲಿರುವ ಹಣ ಮಾಯವಾಗುತ್ತಿದೆ. 4ನೇ ಕಂತಿನ ಹಣ ಬಂದಿದೆ ಎನ್ನುವ SMS ಬಂದಿದ್ದರೂ ಕೂಡ ಖಾತೆಯಲ್ಲಿ ಮಾತ್ರ ಹಣ ಕಾಣಿಸುತ್ತಿಲ್ಲ. ಇದಕ್ಕೆ ಕಾರಣ ಹುಡುಕುತ್ತಾ ಮಹಿಳೆಯರು ಕಂಗಾಲಾಗಿದ್ದಾರೆ. gruha Lakshmi ಯೋಜನೆಯ ಬಗ್ಗೆ ಒಂದು ಹೊಸ ಅಪ್ಡೇಟ್ ಸಿಕ್ಕಿದೆ. ಗೃಹಿಣಿಯರಿಗೆ ಈಗಾಗಲೇ 3 ಕಂತಿನ ಹಣ ಬಿಡುಗಡೆಯಾಗಿದೆ. ಜೊತೆಗೆ ಇತ್ತೀಚೆಗೆ 4ನೇ ಕಂತಿನ ಹಣವನ್ನು ಕೂಡ, ಅಂದರೆ ನವೆಂಬರ್ ತಿಂಗಳ ಹಣವನ್ನು ಕೂಡ ಫಲಾನುಭವಿಗಳ ಮಹಿಳೆಯರ ಖಾತೆಗೆ ವರ್ಗಾವಣೆ ಮಾಡಲಾಗಿದೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ನೀಡಲಾಗಿದ್ದು, ಗೃಹಿಣಿಯರ ಖಾತೆಗೆ ಹಣ ಬಂದಂತೆ ಕಾಣಿಸಿದರೂ ಕೂಡ ಈ ಹಣ ಖಾತೆಯಲ್ಲಿಲ್ಲ. ಇದಕ್ಕೆ ಕಾರಣ ಕೆಲವು ತಾಂತ್ರಿಕ ದೋಷಗಳು ಹಾಗೂ ಮಹಿಳೆಯರ ಬ್ಯಾಂಕ್ ಖಾತೆಗೆ ಹಾಗೂ ರೇಷನ್ ಕಾರ್ಡ್ KYC ಆಗದೇ ಇರುವುದು. ಈ ರೀತಿ ಸಮಸ್ಯೆ ಉಂಟಾಗಿದೆ ಎಂದು ಸರ್ಕಾರ ಸಬೂಬು ಹೇಳುತ್ತಿದೆ. ಈ ಸಮಸ್ಯೆ ಎಲ್ಲ ಜಿಲ್ಲೆಗಳಲ್ಲಿರುವ ಎಲ್ಲ ಮಹಿಳೆಯರ ಖಾತೆಯಲ್ಲೂ ಆಗಿಲ್ಲ. ಆದರೆ ಕೆಲವರ ಖಾತೆಯಲ್ಲಿ ಮಾತ್ರ ಸಮಸ್ಯೆ ಉಂಟಾಗಿರುವುದರಿಂದ ಮಹಿಳೆಯರಲ್ಲಿ ಆತಂಕ ಮನೆ ಮಾಡಿದೆ. ಹಾಗಾಗಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ತಮ್ಮ ಖಾತೆಗೆ eKYC ಮಾಡಿಸಿಕೊಂಡಿದ್ದೀರಾ ಇಲ್ಲವೋ ಎಂಬುದನ್ನು ಚೆಕ್ ಮಾಡಿಕೊಳ್ಳಿ. ಜೊತೆಗೆ ಖಾತೆ ಅಪ್ಡೇಟ್ ಮಾಡುವ ಮೂಲಕ gruha Lakshmi ಯೋಜನೆಯ 2000 ರೂಪಾಯಿ ಪ್ರತಿ ತಿಂಗಳು ಮಿಸ್ ಆಗಿದೆ, ನಿಮ್ಮ ಖಾತೆಗೆ ಬರುವಂತೆ ಮಾಡಿಕೊಳ್ಳಿ. ನೀವು ರೇಷನ್ ಕಾರ್ಡ್ eKYC ಮಾಡಿಸಿಕೊಳ್ಳಲು ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್, ಮೊಬೈಲ್ ಸಂಖ್ಯೆ ಮೊದಲಾದ ದಾಖಲೆಗಳನ್ನು ನೀಡಿ ಕ್ಷಣ ಮಾತ್ರದಲ್ಲಿ ಮಾಡಿಸಿಕೊಳ್ಳಬಹುದು. ನಂತರ ಬಯೋಮೆಟ್ರಿಕ್ ಮೂಲಕ ಪಡಿತರ ವಸ್ತುಗಳನ್ನು ಪಡೆದುಕೊಳ್ಳಲು ಕೂಡ ಸಹಾಯವಾಗುತ್ತದೆ. ಇನ್ನು ಎರಡನೆಯದಾಗಿ, ಬ್ಯಾಂಕ್ಗಳಲ್ಲಿ ನಿಮ್ಮ ಖಾತೆಗೆ eKYC ಆಗಿದ್ರೆ ತಕ್ಷಣ ಮಾಡಿಕೊಳ್ಳಿ. ಇದರ ಜೊತೆಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗುವ ಅಗತ್ಯವಿದ್ದು, ಡಿಸೆಂಬರ್ ತಿಂಗಳೊಳಗೆ ಇವೆಲ್ಲವೂ ಸಮಸ್ಯೆಗಳನ್ನು ಪರಿಹರಿಸಿಕೊಂಡರೆ ಮುಂದಿನ gruha Lakshmi ಯೋಜನೆಯಡಿಯಲ್ಲಿ ಬಿಡುಗಡೆಯಾಗುವ ಪ್ರತಿ ಕಂತಿನ ಹಣ ನಿಮ್ಮ ಖಾತೆಗೆ ಮಿಸ್ ಆಗದೆ ಜಮಾ ಆಗುತ್ತದೆ.